ಜೈ ಶ್ರೀರಾಮ್. ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಯ ನಿಮಿತ್ತ ನಮ್ಮ Chitradurga ದ Vasavi ಆರ್ಯವೈಶ್ಯ ಸಮುದಾಯದಿಂದ ತುಂಬ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿತ್ತು. ಆ ಕಾರ್ಯಕ್ರಮಗಳಲ್ಲಿ ವೇಷಭೂಷಣ ಸ್ಪರ್ಧೆ ಕೂಡ ತುಂಬಾ ಜನಮನ್ನಣೆ ಗಳಿಸಿತ್ತು. ಬನ್ನಿ, ಅದರ ಒಂದು ಝಲಕ್ನ ನೋಡ್ಕೊಂಬರೋಣ. ಇಲ್ಲೀಗ ಭಜನೆ ಕಾರ್ಯಕ್ರಮ ನಡೀತಾ ಇದೆ. ಈಗ ನಾನು ಕೂಡ ನನ್ನ ಮಗಳನ್ನ ಇಲ್ಲಿ ತೋರಿಸೋಣ ಅಂತ ಕರ್ಕೊಂಬಂದಿದ್ದೆ. ಇವಳು ನನ್ನ ಮಗಳು ಸಾನ್ವಿ ಅನಿಲ್. ನೀವೆಲ್ಲ ವಿಡಿಯೋಸಲ್ಲೂ ನೋಡೇ ಇರ್ತೀರಾ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಮಾಡಿ. ಇವಳಿವತ್ತು ಪಟ್ಟಾಭಿರಾಮನಾಗಿದ್ದಾಳೆ. ರಾವಣ, ಆಂಜನೇಯ ಮತ್ತು ಶಬರಿ, ಹೀಗೆ ಹಲವಾರು ಮಕ್ಕಳು ಹಲವಾರು ಥರ ವೇಷಭೂಷಣಗಳನ್ನ ಹಾಕ್ಕೊಂಬಂದಿದ್ದಾರೆ. ಹಾಗಾದರೆ ನೋಡೋಣವಾ? ಮತ್ತಿನ್ಯಾಕ್ ತಡ, ಬನ್ನಿ ಹೋಗೋಣಂತೆ.
ನನ್ನ ಹೆಸರು ಸಾನ್ವಿ ಅನಿಲ್. ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀರಾಮಚಂದ್ರ 14 ವರ್ಷ ವನವಾಸವನ್ನು ಮುಗಿಸಿ ಬಂದಿದ್ದೇನೆ. ನಾನು ಪಟ್ಟಾಭಿರಾಮನಾಗಿದ್ದೇನೆ. ಸರ್ವೇ ಜನ ಸುಖಿನೋ ಭವಂತು.
ಜೈ ಶ್ರೀರಾಮ್.
ಅಣ್ಣ, ಮೈಕ್ ಇಸ್ಕೊ.
ನೆಕ್ಸ್ಟ್ ಸ್ಪಂದನ, ಸ್ಪಂದನ.
ಸೀತಾಯ ಪತಯೇ ನಮಃ. Rama. ನಾಳೆ ಬರುವೆ, ಈ ಕ್ಷಣ ಬರುವೆ ಎಂದು ನಿನ್ನ ಸ್ಮರಣೆ ಮಾಡುತ್ತಿರುವೆ Rama. ಧನ್ಯವಾದಗಳು. ನನ್ನ ಹೆಸರು ಆರ್ಯಾಯೆ.
ಲಂಕೇಶ್ವರ ರಾವಣ, ಗಂಡೆದೆಯ ಗಂಡರವರ ಪ್ರಚಂಡ ರಾವಣ, ಪ್ರಚಂಡ ರಾವಣ, ಪ್ರಚಂಡ ರಾವಣ.
ಆದರೆ ನಾನು ನಿಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡುತ್ತೇನೆ. ಇಲ್ಲಿ ಯಾರೇ ಬಂದರೂ ಈ ರೇಖೆಯನ್ನು ದಾಟಿ ಹೋಗಬಾರದು. ಈ ಕಾಡಿನಲ್ಲಿರುವ ಮರಗಿಡಗಳೇ, ಪ್ರಾಣಿ ಪಕ್ಷಿಗಳೇ, ಮರಗಿಡಗಳೇ, ಪ್ರಾಣಿ ಪಕ್ಷಿಗಳೇ, ನಾನು ಬರುವವರೆಗೂ ನನ್ನ ಮಾತೆಯನ್ನು ನೋಡಿಕೊಳ್ಳಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸಾರಿಕಾ. ನಾನು ಶಬರಿಯ ವೇಷವನ್ನು ಧರಿಸಿದ್ದೇನೆ. ನಾನು ಡಾನ್ ಬಾಸ್ಕೋ ICSE ಸ್ಕೂಲ್ನಲ್ಲಿ ಓದುತ್ತಿದ್ದೇನೆ.
Sri Rama ಜಯ Rama ಜಯ ಜಯ Rama. Sri Rama ಜಯ Rama Jaya Jaya Rama. ಒಟ್ಟಿಗೆ ಹೇಳಿ. ಶ್ರೀರಾಮ ಜಯ Rama ಜಯ.
ಭಜನೆ ಆದಮೇಲೆ ಇಲ್ಲಿ Vasavi ಮಿತ್ರ ವೃಂದದ ಪರವಾಗಿ Dance ಕಾರ್ಯಕ್ರಮಗಳು ಕೂಡ ತುಂಬಾ ಚೆನ್ನಾಗಿತ್ತು. ಮತ್ತು ನಮ್ಮ Vasavi ಯುವತಿಯರ ಸಂಘದಿಂದ ಪಿಯಾನೋದಲ್ಲಿ ರಾಮನ ಹಾಡುಗಳನ್ನ ತುಂಬ ಚೆನ್ನಾಗಿ ನುಡಿಸಿದ್ರು. ಅದಾದಮೇಲೆ ಎಷ್ಟೊಂದು ಕಾರ್ಯಕ್ರಮಗಳನ್ನ ಮಾಡಿದ್ರಿಂದ ಅಲ್ಲಿ ಗೆದ್ದವ್ರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಇತ್ತು ಮತ್ತು ಊಟ ಕೂಡ ಅಲ್ಲೇ ಇತ್ತು. ಊಟ ಮಾಡಿ ನಾವು ರಾತ್ರಿ ಮನೆಗೆ ಬರೋ ಹೊತ್ತಿಗೆ 11 ಗಂಟೆ ಆಗಿತ್ತು. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೊತೀನಿ. ಮತ್ತೆ ನೋಡಿದಾಗ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ.